ಕರ್ನಾಟಕ ಕಾಂಗ್ರೆಸ್ನ ಅಧ್ಯಕ್ಷರು, ರಾಜ್ಯದ ಉಪಮುಖ್ಯಮಂತ್ರಿ ಡಿ.ಕೆ.ಶಿವಕುಮಾರ್ ಅವರು ಸಂವಿಧಾನ ಬದಲಾವಣೆಯ ಹೇಳಿಕೆ ನೀಡಿರುವುದರ ವಿರುದ್ಧ ಭಾರತೀಯ ಜನತಾ ಪಾರ್ಟಿ ಮಂಗಳೂರು ಮಂಡಲದ ವತಿಯಿಂದ ತೊಕ್ಕೊಟ್ಟು ಜಂಕ್ಷನ್ ಬಳಿ ಪ್ರತಿಭಟನೆಯನ್ನು ನಡೆಸಿ ವಿರೋಧ ವ್ಯಕ್ತಪಡಿಸಲಾಯಿತು.
ಬೋಲೋ ಭಾರತ್ ಮಾತಾ ಕಿ. ಸಂವಿಧಾನ ಬದಲಾವಣೆ ಮಾಡುವಂತ ಹೇಳಿಕೆ ನೀಡಿದಂತ ಡಿ.ಕೆ.ಶಿವಕುಮಾರ್ ಸಂವಿಧಾನ ಬದಲಾವಣೆ ಮಾಡುವಂತ ಹೇಳಿಕೆ ನೀಡಿದಂತ ಡಿ.ಕೆ.ಶಿವಕುಮಾರ್ ಸಂವಿಧಾನ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಸಂವಿಧಾನ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ದಲಿತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ದಲಿತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಬಡ ಜನರ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ. ಭಾರತೀಯ ಜನತಾ ಪಾರ್ಟಿ, ಬೋಲೋ ಭಾರತ್ ಮಾತಾ ಕಿ. ವಂದೇ.
ಪ್ರತಿಭಟನಾ ಸಭೆಯ ಅಧ್ಯಕ್ಷತೆಯನ್ನು ವಹಿಸಿದ ಮಂಡಲ ಅಧ್ಯಕ್ಷರಾದ ಜಗದೀಶ್ ಆಲ್ವಾ ಕುವೆತ್ತಬೈಲ್ ಅವರು ಮಾತನಾಡುತ್ತಾ, ಕಾಂಗ್ರೆಸ್ನ ರಾಷ್ಟ್ರ ನಾಯಕರಾದ ರಾಹುಲ್ ಗಾಂಧಿ ಕೈಯಲ್ಲಿ ಸಂವಿಧಾನದ ಸಣ್ಣ ಪುಸ್ತಕವನ್ನಿಟ್ಟು ಲೋಕಸಭೆಯ ಒಳಗೆ ಸಂವಿಧಾನದ ರಕ್ಷಕ ಎಂದು ನಾಟಕವಾಡ್ತಾ ಇದ್ದಾರೆ. ಕಾಂಗ್ರೆಸ್ನ ರಾಜ್ಯ ಅಧ್ಯಕ್ಷರಾದ ಡಿ.ಕೆ.ಶಿವಕುಮಾರ್ ಅವರು ಸಂವಿಧಾನ ಬದಲಾವಣೆ ಬಗ್ಗೆ ಮಾತನಾಡ್ತಿದ್ದಾರೆ. ಭಾರತೀಯ ಜನತಾ ಪಾರ್ಟಿಯು ಇದನ್ನ ಬಲವಾಗಿ ಖಂಡಿಸುತ್ತದೆ ಮತ್ತು ಕಾಂಗ್ರೆಸ್ನ ಅಸಲಿ ಬಂಡವಾಳವನ್ನ ಜನರು ಅರಿಯಬೇಕಾಗಿದೆ ಎಂದರು.
ನಮ್ಮ ರಾಹುಲ್ ಗಾಂಧಿ ಅವರು ಯಾವಾಗಲೂ ಎಲ್ಲಿ ಹೋದರೂ ಕೂಡ ಕೈಯಲ್ಲಿ ಒಂದು ಸಣ್ಣ ಪುಸ್ತಕವನ್ನು ಹಿಡಿದುಕೊಂಡು ಹೋಗ್ತಾರೆ. ಇದು ನಮ್ಮ ಸಂವಿಧಾನ, ಇದು ನಮ್ಮ ಸಂವಿಧಾನ, ಇದನ್ನು ನಾವು ಏನು ಮಾಡಲಿಕ್ಕೆ ಬಿಡುವುದಿಲ್ಲ ಅನ್ನುವ ದೃಷ್ಟಿಯಿಂದ ಆ ಪುಸ್ತಕವನ್ನು ಹಿಡಿದುಕೊಂಡು ನಮ್ಮ ಲೋಕಸಭೆಯ ಒಳಗೆ ಹೊರಗೆ ಎಲ್ಲಿ ನೋಡಿದ್ರು ಪ್ರಚಾರ ಸಭೆಗಳಲ್ಲಿ ಆ ಪುಸ್ತಕವನ್ನು ಹಿಡಿದುಕೊಂಡು ತಿರುಗಾಡುತ್ತಾ ಇದ್ದಾರೆ. ಇವತ್ತು ಡಿ.ಕೆ.ಶಿವಕುಮಾರ್ ಅವರು ನಾವು ಸಂವಿಧಾನವನ್ನು ಬದಲಾಯಿಸ್ತೇವೆ ಅನ್ನೋ ಮಾತನ್ನು ಹೇಳಿದಾಗ ರಾಷ್ಟ್ರೀಯ ನಾಯಕರಾದಂತಹ ರಾಹುಲ್ ಗಾಂಧಿ ಒಂದೇ ಒಂದು ಚಕಾರ ಕೂಡ ಎತ್ತುವುದಿಲ್ಲ ಅಂದ್ರೆ ಇದು ಒಂದು ಎಂಥ ವಿಪರ್ಯಾಸ ಅಂತ ನಾವು ಯೋಚಿಸಬೇಕಾಗಿದೆ. ಅಂದರೆ ಇವರಿಗೆ ಸಂವಿಧಾನದ ಬಗ್ಗೆ ಗೌರವ ಇಲ್ಲ. ಪ್ರತಿಯೊಂದು ಕಾಂಗ್ರೆಸ್ ಕಚೇರಿಗಳಲ್ಲಿ ಕೂಡ ಅಂಬೇಡ್ಕರ್ ಅವರ ಫೋಟೋ ಇಟ್ಕೊಂಡು ನಾವು ಸಂವಿಧಾನದ ರಕ್ಷಕರು ಅನ್ನುವ ದೃಷ್ಟಿಯನ್ನು ಬಿಂಬಿಸ್ತಾ ಇವರು ಮನಸ್ಸಿನ ಒಳಗೆ ಅಂಬೇಡ್ಕರ್ ಅವರ ಸಂವಿಧಾನವನ್ನು ಕಿತ್ತೊಗೆಯುವಂತಹ ದೊಡ್ಡ ಷಡ್ಯಂತ್ರವನ್ನು ಈ ಕಾಂಗ್ರೆಸ್ ಪಕ್ಷವು ಮಾಡ್ತಾ ಇದೆ ಅನ್ನೋದು ನಮಗೆ ದುರದೃಷ್ಟಕರ ಸಂಗತಿ. ಈ ಡಿ.ಕೆ.ಶಿವಕುಮಾರ್ ಅವರು ನೀಡಿದಂತಹ ಈ ಸಂವಿಧಾನ ವಿರೋಧಿ ಹೇಳಿಕೆಯನ್ನು ನಾವು ದೇಶಾದ್ಯಂತ ಖಂಡಿಸುತ್ತಾ, ಅವರು ಒಂದು ವೇಳೆ ಈ ದೇಶದ ಕ್ಷಮೆ ಕೇಳದಿದ್ರೆ ಇನ್ನು ಮುಂದಕ್ಕೆ ಉಗ್ರವಾದ ಪ್ರತಿಭಟನೆಯನ್ನು ಮಾಡಿ ಇದರ ವಿರುದ್ಧ ದೊಡ್ಡ ಸಂಖ್ಯೆಯಲ್ಲಿ ನಾವು ಪ್ರತಿಭಟನೆಯನ್ನು ಕೂಡ ಹಮ್ಮಿಕೊಳ್ಳಲು ತಯಾರಿಯನ್ನು ನಡೆಸಿದ್ದೇವೆ.
ಬಿಜೆಪಿ ಜಿಲ್ಲಾ ಕಾರ್ಯದರ್ಶಿ ದಲಿತ ನಾಯಕರಾದ ದಿನೇಶ್ ಅಮ್ಟೂರ್ ಅವರು ಮಾತನಾಡ್ತಾ, ಕಾಂಗ್ರೆಸ್ನ ದಲಿತ ವಿರೋಧಿ ನೀತಿಗಳ ವಿರುದ್ಧ ಸಮಾಜ ಧ್ವನಿ ಎತ್ತಬೇಕಾಗಿದೆ. ಇಲ್ಲವಾದರೆ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಆಶಯಗಳನ್ನು ಬದಿಗಿಟ್ಟು ಪರಿಶಿಷ್ಟ ಜಾತಿ ಪಂಗಡಗಳಿಗೆ ನ್ಯಾಯಯುತವಾಗಿ ಸಿಗಬೇಕಾಗಿರುವ ಮೀಸಲಾತಿಗಳನ್ನ ಮುಸ್ಲಿಮರಿಗೆ ನೀಡಲು ಪ್ರಯತ್ನಿಸಲಿದೆ ಎಂದರು.
ಕಳೆದ 2 ವರ್ಷದಿಂದ ನಮ್ಮ ರಾಜ್ಯದಲ್ಲಿ ದಬ್ಬಾಳಿಕೆಯ ಮೂಲಕ, ದೌರ್ಜನ್ಯದ ಮೂಲಕ ಎಲ್ಲಿ ಒಂದು ತುಘಲಕ್ ಸರ್ಕಾರ ಇಲ್ಲಿ ಆಡಳಿತವನ್ನು ನಡೆಸ್ತಾ ಇದೆ. ಅದಕ್ಕೆ ಸಾಕ್ಷಿಯಾಗಿ ಕಳೆದ ಒಂದಷ್ಟು ಭಯೋತ್ಪಾದನೆಗಳು, ಮತಾಂತರಗಳು, ನಕ್ಸಲಿಸಂಗಳು, ಟೆರರಿಸಂಗಳ ಮೂಲಕ ಈ ಅಲ್ಪಸಂಖ್ಯಾತರನ್ನು ಓಲೈಕೆ ಮಾಡಿಕೊಂಡು ಈ ಹಿಂದೂ ಸಮಾಜವನ್ನು, ಹಿಂದೂಗಳನ್ನ ಒಂದು ತುಷ್ಟೀಕರಣ ಮಾಡುವಂತ ನೀತಿಗೆ ಈ ಒಂದು ಸರ್ಕಾರ ಮೊದಲ ಹೆಜ್ಜೆ ಇಟ್ಟಿದೆ. ಇದಕ್ಕೆ ಸಾಕ್ಷಿಯಾಗಿ ಮೊನ್ನೆ ಮೊನ್ನೆ ನಡೆದಂತ ಬಜೆಟ್ ಅಲ್ಲಿ ಧರ್ಮಾಧಾರಿತ ಒಂದು ಮೀಸಲಾತಿಯನ್ನು ಕೊಟ್ಟು 1946ರಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ಮತ್ತು ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರು ಧರ್ಮಾಧಾರಿತ ಯಾವತ್ತೂ ಮೀಸಲಾತಿ ಕೊಡ್ಲಿಕ್ಕಿಲ್ಲ ಅಂತ ಸಂವಿಧಾನದಲ್ಲಿ, ಆ ಸಂವಿಧಾನ ಎಂಬ ಭಗವದ್ಗೀತೆಯ ಇದರಲ್ಲಿ ಉಲ್ಲೇಖ ಮಾಡಿದ್ದಾರೆ. ಆದರೂ ಈ ಸರ್ಕಾರದವರು, ಈ ನಮ್ಮ ರಾಜ್ಯದ ಇಲ್ಲಿ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಸೇರಿ ಈ ಒಂದು ಉಲ್ಲೇಖ ಮಾಡಿ 4% ಮೀಸಲಾತಿಯನ್ನು, ಅದು ಒಂದು ಮುಸಲ್ಮಾನ ಸಮುದಾಯಕ್ಕೆ, ಅದರಲ್ಲಿ ಅಲ್ಪಸಂಖ್ಯಾತರಂದ್ರೆ ಒಂದು 5-6 ವರ್ಗ ಬರ್ತದೆ, ಬೌದ್ಧರು ಬರ್ತದೆ, ಪಾರ್ಸಿ ಬರ್ತದೆ, ಸಿಖ್ ಬರ್ತದೆ, ಕ್ರಿಶ್ಚಿಯನ್ಸ್ ಬರ್ತದೆ. ಅದಕ್ಕೇನು ಮೆನ್ಷನ್ ಮಾಡದೆ 2A Muslim ಸಮಾಜದ 2Aಗೆ ಒಂದು ಮೆನ್ಷನ್ ಮಾಡಿ ಆ ಮುಸ್ಲಿಂ ಸಮಾಜಕ್ಕೆ ಒಂದು ಮೀಸಲಾತಿ ಕೊಡುವ ಒಂದು ರೀತಿಯಲ್ಲಿ ಇವತ್ತು ದಬ್ಬಾಳಿಕೆಯ ಮೂಲಕ ದೌರ್ಜನ್ಯ ಎಸಗ್ತಿದೆ.
ಜಿಲ್ಲಾ ಉಪಾಧ್ಯಕ್ಷರಾದ ರವೀಂದ್ರ ಶೆಟ್ಟಿ ಉಳಿದೊಟ್ಟು ಮಾತನಾಡ್ತಾ, ಸಂವಿಧಾನ ಬದಲಾಯಿಸ್ತೇವೆ ಎಂದು ರಾಜಾರೋಷವಾಗಿ ಹೇಳಿಕೆ ನೀಡಿದ ಉಪಮುಖ್ಯಮಂತ್ರಿಗಳು ಜನರ ಕ್ಷಮೆ ಕೇಳಬೇಕೆಂದು ಆಗ್ರಹಿಸಿದರು.
ಏನು ಇವತ್ತು ನಮ್ಮ ಕಾಂಗ್ರೆಸ್ ಸರ್ಕಾರ ಅಧಿಕಾರ ಬಂದ ಮೇಲೆ ಈ ರಾಜ್ಯದಲ್ಲಿ ಆಗಿರುವಂತಹ ಯಾವುದೇ ರೀತಿಯಾದ ಅಭಿವೃದ್ಧಿ ಇಲ್ಲದೇನೆ ಎಲ್ಲವೂ ಕೂಡ ಕೇವಲ ತೋರಿಕೆಗೆ ಆಗುತ್ತಿರುವಂತಹ ಕೆಲಸ ಕಾರ್ಯಗಳನ್ನು ಬಿಟ್ಟರೆ ಇವತ್ತು ಎಲ್ಲ ಕೂಡ ದಿನದಿಂದ ದಿನಕ್ಕೆ ಜನಸಾಮಾನ್ಯರಿಗೆ ಹೊರೆಯಾಗುವ ರೀತಿಯಲ್ಲಿ ಸರ್ಕಾರವನ್ನು ರಚಿಸುತ್ತಿರುವಂತಹ ಈ ಒಂದು ಕಾಂಗ್ರೆಸ್ ಸರ್ಕಾರ ಇವತ್ತು ಸಂವಿಧಾನವನ್ನೇ ನಾವು ಬದಲಾವಣೆ ಮಾಡ್ತೇವೆ ಎಂಬ ನಿಟ್ಟಿನಲ್ಲಿ ಒಂದು ರೀತಿಯಾದ ತುಘಲಕ್ ದರ್ಬಾರವನ್ನ ಮಾಡತಕ್ಕಂಥ ಮಾನ್ಯ ಸಿದ್ದರಾಮಯ್ಯನವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರಕ್ಕೆ ಪ್ರಥಮವಾಗಿ ನಾನು ಧಿಕ್ಕಾರವನ್ನು ಕೂಗುತ್ತಾ, ಬಹಳ ಮುಖ್ಯವಾಗಿ ಇವತ್ತು ಮಾನ್ಯ ಸಿದ್ದರಾಮಯ್ಯನವರು ಬಜೆಟ್ ಅನ್ನು ಮೊನ್ನೆ ಮಂಡನೆ ಮಾಡಿದ್ದಾರೆ. ಸುಮಾರು 501 ಪುಟ ಇರತಕ್ಕಂಥ, 501 ಕ್ರಮ ಸಂಖ್ಯೆ ಇರತಕ್ಕಂಥ, 78 ಪುಟಗಳಿರತಕ್ಕಂಥ ಒಂದು ಬಜೆಟ್ ಅನ್ನ ಮಂಡನೆ ಮಾಡುತ್ತಾರೆ. ನಾನು ನೋಡಿ ಹೇಳುವಂತಹದ್ದು ಎಲ್ಲ ಬಜೆಟ್ ಅಲ್ಲಿ ಇರತಕ್ಕಂಥ ಎಲ್ಲ ಅಂಶಗಳನ್ನು ನಾನು ಬಹಳ ಸೂಕ್ಷ್ಮವಾಗಿ ಅದನ್ನು ಗಮನಿಸಿದಾಗ ಇವತ್ತು ಕೃಷಿಕರಿಗೆ, ಕೂಲಿ ಕಾರ್ಮಿಕರಿಗೆ, ನಮ್ಮ ಮಹಿಳೆಯರಿಗೆ, ಅಂಗನವಾಡಿ ಕಾರ್ಯಕರ್ತರಿಗೆ, ಆಶಾ ಕಾರ್ಯಕರ್ತರಿಗೆ, ಮೀನುಗಾರರಿಗೆ ಎಲ್ಲರಿಗೂ ಕೂಡ ಒಂದು ರೀತಿಯಾದ ಟೋಪಿಯನ್ನು ಹಾಕತಕ್ಕಂಥ ಕೆಲಸ ಕಾರ್ಯಗಳನ್ನ ಮಾನ್ಯ ಸಿದ್ದರಾಮಯ್ಯ ಸರ್ಕಾರವು ಮಾಡಿದೆ. ಅದರಲ್ಲೂ ಕೂಡ ಇವತ್ತೊಂದು ಸಮಾಜವನ್ನ ಓಲೈಕೆ ಮಾಡುವಂಥದ್ದು, ನಾವು ಹೇಳುವಂತಹದ್ದು ಓಲೈಕೆ ಕೂಡ ಒಂದು ಮಿತಿ ಇದೆ. ಎಲ್ಲಿಯವರೆಗೆ ಅಂತ ಹೇಳಿದ್ರೆ ಒಂದು ಸಮಾಜವನ್ನ ಓಲೈಕೆ ಮಾಡ್ತಾ ಮಾಡ್ತಾ ಅವಶ್ಯಕತೆ ಬಿದ್ದಾಗ ಸಂವಿಧಾನವನ್ನೇ ನಾವು ಬದಲಾವಣೆ ಮಾಡ್ತೇವೆ ಎಂಬ ಹೇಳಿಕೆಯನ್ನ ಕೊಡ್ತಾರೆ. ಇವತ್ತು ನಾನು ಉದಾಹರಣೆಗೆ ನಾನು ಕೂಡ ಒಂದು ಅಲೆಮಾರಿ ಅಭಿವೃದ್ಧಿ ನಿಗಮದ ಅಧ್ಯಕ್ಷನಾಗಿದ್ದೆ. ಇವತ್ತು ಪುಟ ಸಂಖ್ಯೆ 77, 76, 77, 78 ಈ 7 ಪಾಯಿಂಟ್ ಅನ್ನು ನೀವು ಬಜೆಟ್ ಅನ್ನ ಗಮನಿಸಿದಾಗ ಅಲೆಮಾರಿ ಜನಾಂಗಕ್ಕೆ ಕೊಟ್ಟಂತಹ ಒಟ್ಟು ಅನುದಾನವೇ ಶೂನ್ಯ. ಆ ಎಲ್ಲ ಏನು ಕೊಟ್ಟಿದ್ದಾರೆ, ಯಾವ ನಿಗಮಗಳಿಗೆ ಯಾವುದಕ್ಕೆ ಏನು ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ಎಲ್ಲವೂ ಕೂಡ ಶೂನ್ಯ. ಆದ್ರಿಂದ ಈ ಸಂದರ್ಭದಲ್ಲಿ ಕೇವಲ ಬಡಾಯಿ ಕೊಚ್ಚಿಕೊಂಡು ಒಂದು ರೀತಿಯಾದ ನಾನೇ ಹೇಳಿದ್ದು ಸರಿ, ನಾನೇ ಮಾಡಿದ್ದು ಸರಿ ಎಂಬ ರೀತಿಯಲ್ಲಿ ಆಡಳಿತವನ್ನು ನಡೆಸುತ್ತಿರುವಂತಹ ಈ ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಒಟ್ಟು ಭ್ರಷ್ಟತೆಯಿಂದ ಕೂಡಿ ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ಅಭಿವೃದ್ಧಿಯನ್ನು ಕಾಣದೆ ಅಭಿವೃದ್ಧಿ ಕುಂಠಿತವಾಗಿರ್ತಕ್ಕಂಥ, ಜನಸಾಮಾನ್ಯರ ಮೇಲೆ ಹೊರೆಯನ್ನು ಹಾಕಿರ್ತಕ್ಕಂಥ ಈ ಸರ್ಕಾರ ಮೊದಲು ತಮ್ಮ ಸರ್ಕಾರವನ್ನು ನೆಟ್ಟಗೆ ನಡೆಸತಕ್ಕಂಥ ಕೆಲಸ ಕಾರ್ಯಗಳನ್ನು ಮಾಡುವಂತಹ ಕೆಲಸ ಕಾರ್ಯಗಳನ್ನು ಮಾಡುವುದನ್ನು ಬಿಟ್ಟು ಆ ಒಂದು ಬೇಜವಾಬ್ದಾರಿತರವಾದ ಹೇಳಿಕೆಯನ್ನು ಕೊಡುವುದನ್ನು ನಿಲ್ಲಿಸಬೇಕು. ಸನ್ಮಾನ್ಯ ಡಿ.ಕೆ.ಶಿವಕುಮಾರ್ ಅವರು ಈ ನಾಡಿನ ಜನತೆಯ ಕ್ಷಮೆಯನ್ನ ಯಾಚಿಸಬೇಕು.
ಪ್ರತಿಭಟನಾ ಸಭೆಯಲ್ಲಿ ಪಕ್ಷದ ಮಾಜಿ ಅಧ್ಯಕ್ಷರುಗಳಾದ ಸೀತಾರಾಮ್ ಬಂಗೇರ, ಚಂದ್ರಶೇಖರ್ ಉಚ್ಚಿಲ, ಪದಾಧಿಕಾರಿಗಳಾದ ಹೇಮಂತ್ ಶೆಟ್ಟಿ, ಯಶವಂತ ದೇರಾಜೆ, ಪ್ರಕಾಶ್ ಸಿಂಪೋನಿ, ರಮೇಶ್ ಬೆದ್ರೊಳಿಕೆ, ಸುಮನಾ ಶೆಟ್ಟಿ, ಕೋಟೆಕಾರ್ ಪಟ್ಟಣ ಪಂಚಾಯತ್ ಅಧ್ಯಕ್ಷರಾದ ದಿವ್ಯಾ ಶೆಟ್ಟಿ, ಸೋಮೇಶ್ವರ ಪುರಸಭೆ ಸ್ಥಾಯಿ ಸಮಿತಿ ಅಧ್ಯಕ್ಷರಾದ ಪುರುಷೋತ್ತಮ್ ಗಟ್ಟಿ, ಕೊಣಾಜೆ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷರಾದ ಹರಿಶ್ಚಂದ್ರ, ಪಕ್ಷದ ಪ್ರಮುಖರಾದ ಮಾಧವಿ ಉಳ್ಳಾಲ್, ಮುರಳಿ ಕೊಣಾಜೆ, ವರುಣ್ ತಲಪಾಡಿ, ಪದ್ಮನಾಭ ಗಟ್ಟಿ, ಸುಮಲತಾ, ಹರಿಣಾಕ್ಷಿ, ಶೇಖರ್ ಕಣ್ಣೀರ್ತೋಟ, ಹರೀಶ್ ಅಂಬ್ಲಮೊಗರು, ಸ್ವಪ್ನ ಶೆಟ್ಟಿ, ಸತೀಶ್ ಪೂಜಾರಿ, ಬ್ರಿಜೇಶ್ ನಾಯರ ಇನ್ನಿತರರು ಭಾಗವಹಿಸಿದ್ರು. ಮಂಡಲ ಕಾರ್ಯದರ್ಶಿ ಜೀವನ್ ಕುಮಾರ್ ತೊಕ್ಕೊಟ್ಟು ಸ್ವಾಗತಿಸಿದ್ರು. ಹಾಗೆಯೇ ಸೋಮೇಶ್ವರ ಪುರಸಭಾ ಉಪಾಧ್ಯಕ್ಷರಾದ ರವಿಶಂಕರ ಸೋಮೇಶ್ವರ ವಂದಿಸಿದ್ರು.
ಸೈತೇ
ಪೋಂಡು ಮಾರೆ. ಏ ರಕ್ಷಣ್ ಬ್ರೋ, ಈರ್ದಾನೆ ಮೂಲು?
ಎನ್ನ ಒಪ್ಪಾಡು ಮಾರೆ, ನಿಖಲ್ದಾನೆ ಈ ಕಾಸ್ಟ್ಯೂಮ್ ಈ ಲೊಕೇಶನ್.
ರೀಲ್ಸ್ ಮಲ್ಪೆರೆ ಬತ್ತೀನಿ.
ಐಕದಾಯ ಮಾರೆ, ಮುಸುಂಟುನು ಮಲ್ಲ ಮೂಡೆ ದಿಂಜಿನ ಮುಜ್ಜು ತಲಕ ಮಲ್ಪೋರೆ ರೀಲ್ಸ್ ಮಲ್ತನಾಂಡು.
ಎನ್ನ ಮೊಬೈಲ್ ಹ್ಯಾಂಗ್, ಅಲ್ಲ ಮೊಬೈಲ್ ಚಾರ್ಜ್ ಉಂತುಜಿ.
ಅತ್ತು ಮಾರೆ, ನಿಕ್ಲು ಈತ್ ಕಾಸು ಮಲ್ಪೋರ್, ನಿಕ್ಲೆ ಕೊಂಚ ಮೊಬೈಲ್ ದೆಪ್ಪೆರೆ ಆಪುಜ?
ಮೊಬೈಲ್ ದೆಪ್ಪೆರ್ ಉಂಡಿ, ಆಂಡ ಫ್ರೆಂಡ್ಸ್ ನಕ್ಲ ಕೇಂಡ ಒರಿ ಒರಿ ಒಂಜೊಂಜಿ ಔಟ್ಲೆಟ್ ಪನ್ಪೇರು.
ಮಂಡೆ ಪರಂಗದ ಪದಂಗೆ ಅದು ಪೋತುನ್.
ನಿಕ್ಲ ಪದಂಗಿನ ಕೊಡೋದು ನಾಯಿಗೆ ಬಾಡ್ಲಿ, ನಿಕ್ಲು ಸೀದಾ ತೊಕ್ಕೊಡ್ದ ಅನು ಮೊಬೈಲ್ ಸೆಂಟರ್ಗೆ ಬೋಲೆ.
ಅಲ್ಪ EMI ಉಂಡಾ?
ಉಂಡೋ.
ಝೀರೋ ಡೌನ್ ಪೇಮೆಂಟ್ ಉಂಡಾ?
ಉಂಡೋ.
ಮೊಬೈಲ್ ಸರ್ವಿಸ್ ಉಂಡಾ?
ಉಂಡೋ.
ಬ್ರ್ಯಾಂಡ್ ಪ್ರಮೋಟರ್ಸ್ ಫೆಸಿಲಿಟಿ ಉಂಡಾ?
ಉಂಡೋ.
ಡೆಮೋ ಡಿಸ್ಪ್ಲೇ ಉಂಡಾ?
ಉಂಡೋ.
ಡಿಸ್ಕೌಂಟ್ ಉಂಡಾ?
ಉಂಡೋ.
ಮಾತ ಬ್ರ್ಯಾಂಡ್ ಮೊಬೈಲ್ ಉಂಡಾ?
ಮೆಲ್ಲಾಗಿದ್ರು.
ದಾದಾ?
ಮೊಂಡು.
ಚುಟ್ಟಿ ಪನ್ನಿಟ್ಟಾಂಡ್.
ಇಂದೇ ಇಂದೇ.
ಈದಾದ ಪುಂಡಿ ಬೇಯ್ತನಂತು ಇನ್ನ.
ಅತ್ತಿ.
ಬಕ ಒತ್ತುವ.
ದಾದ ಗೊತ್ತುಂಡೆ, ನಮ್ಮಲ್ಲಿ ಉಂಡತ್ತೆ ಅನು ಮೊಬೈಲ್ ಸೆಂಟರ್ಗೇ ಪೋಯವೆ.
ಆತ್ ಪಕ್ಕ ಪೋರ ಮಾರೆ ಇಂಚಿನ.
ಅಲ್ಪ ಎಕ್ಸ್ಚೇಂಜ್ ಉಂಡಾ?
ಬೈಕ್ ನೆಕ್ಕ.
ಅತ್ತಿಯೇ.
ಅತ್ತಿಯೇ.
ಮೊಬೈಲ್.
ಮೊಬೈಲ್.
ಉಂಡು ಕೂಡ ಬಲ್ತಾನ ಮಾರ್ಲು. ನಿಕ್ಲಿಗ್ಲ ಮೊಬೈಲ್ ಬೋರ್ಡ ಅಪ್ಪಗಂಡ ಇತ್ತಿನ ನಮ್ಮ ಅನು ಮೊಬೈಲ್ ಸೆಂಟರ್ಗೆ ಬಲೆ ಬಲೆ. ಅನು ಮೊಬೈಲ್ ಸೆಂಟರ್, ತೊಕ್ಕೊಟ್ಟು ಫ್ಲೈಓವರ್ the ಬರಿಟಿ, ಜಸ್ಟ್ ಅವರ ವಿಸಿಟ್ ಮನ್ಪುಲೈತಿ.